ಎಷ್ಟು ಚಂದ ನೋಡು ನಮ್ಮ ದೊರೆ, ತೇರಲ್ಲಿ ದೊಡ್ಡವರು ಕುಂತವರೇ, ಯಾರಿನ್ನು ತಡೆಯೋರು ಈ ಜಾತ್ರೆ, ನಾವೆಲ್ಲ ಇನ್ನೂ ಒಂದಾದರೆ. ಎಷ್ಟು ಚಂದ ನೋಡು ನಮ್ಮ ದೊರೆ, ತೇರಲ್ಲಿ ದೊಡ್ಡವರು ಕುಂತವರೇ, ಯಾರಿನ್ನು ತಡೆಯೋರು ಈ ಜಾತ್ರೆ, ನಾವೆಲ್ಲ ಇನ್ನೂ ಒಂದಾದರೆ.
ಈ ಭಾಗದ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳು, ನನ್ನ ರಾಜಕೀಯ ಗುರುಗಳಾದಂಥ ಎಸ್ ಟಿ ಸೋಮಶೇಖರ್ ಸಾಹೇಬರ ಕೈಲಿ, ಹಾಗೆ ಸಮಾಜದ ಸ್ವಾಮೀಜಿಗಳು ಈಶ್ವರಾನಂದಪುರಿ ಸ್ವಾಮೀಜಿಗಳ ಪಾದಗಳ ನಮ ನಮಸ್ಕರಿಸುತ್ತಾ, ಇವತ್ತೇನು ಕುಂದೂರು ಬೀರೇಶ್ವರ ದೇವಸ್ಥಾನ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ತಾವೆಲ್ಲರೂ ಕೂಡ ಹಿರಿಯರು ಕೂಡಿ ಒಂದು ತೀರ್ಮಾನ ತಗೊಂಡು ಒಂದು ಒಳ್ಳೆ ಕಾರ್ಯಕ್ಕೆ ಗುದ್ಲಿ ಪೂಜೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ಬೀರೇಶ್ವರ ದೇವಸ್ಥಾನಗಳು ಯಾವುದೂ ಇರಲಿಲ್ಲ. ಹಾಗೇನೆ ಇವತ್ತೇನು ಕನಕ ಸ್ಟ್ಯಾಚ್ಯೂ ಉದ್ಘಾಟನೆ ಕೂಡ ಸ್ವಾಮೀಜಿ ಮತ್ತು ಕ್ಷೇತ್ರದ ಜನಪ್ರಿಯ ಶಾಸಕರಿಂದ ಈಗಾಗಲೇ ಉದ್ಘಾಟನೆ ಕೂಡ ಆಗಿದೆ. ಕನಕ ಗುರುಗಳು ಕನಕದಾಸರು ಯಾವತ್ತೂ ಕೂಡ ಯಾವುದೇ ಒಂದು ಸಮಾಜ ಒಂದು ವರ್ಗದವ್ರು ಮಾತ್ರ ಅವರು ಸೀಮಿತವಾಗಿಲ್ಲ, ಎಲ್ಲಾ ಸಮಾಜದವರು ಕೂಡ ಎಲ್ಲಾ ವರ್ಗದವರು ಕೂಡ ಜೊತೆಗೂಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕುಲ ಕುಲವೆಂದು ಒಡೆದಾಡದಿರಿ, ನಿನ್ನ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ ಎಂಬಂತ ಒಂದು ಸಂದೇಶವನ್ನ ಸಾರಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಕನಕದಾಸರು. ಅಂತ ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು ನೀವೆಲ್ಲರೂ ಕೂಡ ಪುಣ್ಯವಂತರು.
ಜನಪ್ರಿಯ ಶಾಸಕರು, ಮಾಜಿ ಸಚಿವರು ಆದಂತ ಸನ್ಮಾನ್ಯ ಸೋಮಶೇಖರ್ ಗೌಡರ ನೇತೃತ್ವದಲ್ಲಿ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನ ನಮ್ಮ ಎಚ್ಕೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು, ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಒಳ್ಳೆಯ ತೀರ್ಮಾನವನ್ನ ಮಾಡಿ ಭಕ್ತ ಕನಕದಾಸರ ಪ್ರತಿಮೆಯನ್ನ ಮಹಾಸ್ವಾಮೀಜಿಗಳು ಲೋಕಾರ್ಪಣೆಯನ್ನು ಮಾಡಿ ಶಾಸಕರ ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆಯ ತೀರ್ಮಾನವನ್ನ ಮಾಡಿ ಕುಂದೂರು ಬೀರೇಶ್ವರ ದೇವಾಲಯವನ್ನ ಇಲ್ಲಿ ನೂತನವಾಗಿ ಕಟ್ಟಲಿಕ್ಕೆ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದು ಸನ್ಮಾನ್ಯ ಸೋಮಶೇಖರ್ ಗೌಡರು ಜಾತ್ಯತೀತವಾಗಿ, ಅದರಲ್ಲೂ ಮುಖ್ಯವಾಗಿ ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿ ಏನ್ ಮಾಡಿದ್ರೆ ನಮ್ಮೆಲ್ಲರಿಗಂತ ಗೊತ್ತಿರೋ ವಿಚಾರ. ಸುಮಾರು ನೂರಾರು ದೇವಾಲಯವನ್ನ ಯಶವಂತಪುರ ಕ್ಷೇತ್ರದಲ್ಲಿ ಅವರು ಕೊಟ್ಟಿದ್ದಾರೆ.
ಜನನ ಉಚಿತ, ಮರಣ ಖಚಿತ. ಜನನ ಮರಣ ಮಧ್ಯೆ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಒಬ್ಬ ಮನುಷ್ಯ ಹುಟ್ಟು ಸಾವಿನ ಮಧ್ಯೆ ಏನಾದರೂ ಒಂದು ಸಾಧನೆ ಮಾಡ್ತಕ್ಕಂಥ ತೀರ್ಮಾನವನ್ನ ಹೆಚ್ಗೊಲ್ಲಳ್ಳಿಯವರು ಬಹುಶಃ ಒಳ್ಳೆ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ. ವೆಂಕಟೇಶು, ಈರಣ್ಣ ಅನೇಕರು ಒಳ್ಳೆ ಟೀಮ್. ಇವತ್ತು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲರೂ ಕೂಡ ಸಿಲ್ಕ್ ಪಂಚೆ, ಸಿಲ್ಕ್ ಜುಬ್ಬ. ನಮಗೂ ಹೇಳ್ಬಿಟ್ಟಿದ್ರೆ ನಾವು ಅದೇ ಡ್ರೆಸ್ಸಲ್ಲಿ ಬಂದ್ಬಿಡ್ತಿದ್ವಿ. ಆ ನಮ್ಮ ಮುಂಚೆ ಹೇಳ್ಬೇಕು, ನೀವು ತಗೊಂಡು ಬೇಡಪ್ಪ, ನಮ್ಮದೇ ಇದ್ದು ಹಾಕೋ ಬಂದ್ಬಿಡ್ತಿದ್ದು. ಬಹಳಷ್ಟು ಶಿಸ್ತುಬದ್ಧವಾಗಿ ಕಮಿಟ್ಮೆಂಟಿಂದ ಒಂದು ದೇವಸ್ಥಾನವನ್ನ, ಕನಕದಾಸರ ಪ್ರತಿಮೆಯನ್ನ ಇವತ್ತು ಉದ್ಘಾಟನೆಯನ್ನ ಸ್ವಾಮೀಜಿಯವ್ರ ಕೈಲಿ ಮಾಡಿಸಿದ್ದೀವಿ. ಯಾವುದೇ ಒಂದು ಕಾರ್ಯ ಆಗಲಿ ಬಹಳ ಕಮಿಟ್ಮೆಂಟಿಂದ ಮಾಡ್ತಕ್ಕಂಥದ್ದನ್ನ ಕೂಡ ನಾನು ಯಶವಂತಪುರದಲ್ಲಿ ನೋಡಿದ್ದೇನೆ.
ಕನಕದಾಸರ ಪುತ್ಥಳಿನೂ ಕೂಡ ಉದ್ಘಾಟನೆ ಆಗಿರುವಂಥದ್ದು. ಈ ಪವಿತ್ರ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಕ್ಷೇತ್ರದ ಜನಪ್ರಿಯ ನಾಯಕರು ಆಗಿರುವಂಥ ಎಸ್ ಟಿ ಸೋಮಶೇಖರ್ ಅವರೇ, ಒಬ್ಬ ಪೂಜಾರಿ ಸಮಸ್ಯೆಯಿಂದ ಬೀರಪ್ಪ ಹೆಚ್ಚುಗೊಲ್ಲೊಳಗೆ ಬಂದಂಗಾಯ್ತು ಈಗ. ಅದಕ್ಕೆ ಎಷ್ಟೋ ದೇವಾಲಯಗಳಲ್ಲಿ ಪೂಜೆ ಯಾರು ಮಾಡಬೇಕು ಅಂತೇಳಿ ಇವತ್ತು ಕೋರ್ಟ್ನಲ್ಲಿದ್ದಾವೆ. ಪಾಪ ದೇವರು ಕೋರ್ಟ್ಗೆ ಹೋಗಿ ಹೇಳಕ್ಕಾಗಲ್ಲ. ಆದರೆ ಪೂಜಾರಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಭಕ್ತರು ಆಭರಣ ಹಂಚ್ಕೊಳ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡ್ ಮಾಡ್ಕೊಂಡಿರುವಂಥ ಅನೇಕ ಸಂಗತಿಗಳನ್ನು ನಾವು ನೋಡ್ತೀವಿ.